ಆಗಲ್ಲ, ಒಂದೇ ದಿವಸ ಆಗೋದು ಅದಷ್ಟೇ.
ಇಲ್ಲ, 5-6 ದಿನ ಆಯ್ತು ಸರ್, ಪ್ರೆಸ್ ಕ್ಲಬ್ಬಲ್ಲೇ ಬಂದು ಪ್ರೆಸ್ ಮೀಟ್ ಮಾಡೇ ಚರ್ಚೆ ಮಾಡೋದ್ರು.
ಅವ್ರು ಬೇರೆ ಬೇರೆ ಮಾಡಿದ್ದು ನನಗೆ ಗೊತ್ತಿಲ್ಲ.
ನಿಮ್ಮ ಅಭಿಮಾನಿಗಳೇ ಜಾಸ್ತಿ ಇದ್ರು ಅಲ್ಲಿ.
ಸರಿ ಸರ್, ಆಯ್ತು. ಈ ಪ್ರಕರಣ
ನಾನು ಒಂದೇ ದಿವಸ.
ಆಯ್ತು ಸರ್, ಈಗ ನೇರ ಪ್ರಶ್ನೆ ಸರ್ ಅಷ್ಟೇ.
ಹಾಂ,
ಒಂದಷ್ಟು ಮನಸ್ತಾಪಗಳಿತ್ತು, ಸರಿ ಹೋಗಿದ್ಯಾ ಏನು ಮಾತಾಡಿದ್ರಾ ನೀವು ಅವ್ರ ಜೊತೆ?
ಸಂಬಂಧಪಟ್ಟಂಗೆ ಇದೆಲ್ಲ ಒಂದು ಅಂತ್ಯ ಆಯ್ತಾ ಹೇಳಿ.
ಪಕ್ಷದಲ್ಲಿ ಯಾವಾಗಲೂ ಈ ಥರದ್ದು ಸ್ಥಿತಿಗಳು ಅನಿವಾರ್ಯ ಇರುತ್ತೆ. ಗೊತ್ತಿಲ್ಲದೇನೋ ಗೊತ್ತಿದ್ದೋ ಮಾಡಿರ್ತಾರೆ. ಅದನ್ನು ತಿಳ್ಕೊಂಡ್ಮೇಲೆ ಏನಾಗುತ್ತೆ, ಸರಿ ತಪ್ಪು ಯಾವುದು ಅಂತಕ್ಕಂಥ ಅವಲೋಕನ ಆದಮೇಲೆ ಸರಿಪಡಿಸ್ಕೊಂಡು ಹೋಗ್ಲೇಬೇಕು ತಾನೆ. ಪಕ್ಷ ಅಂದರೆ ಒಂದು ಕುಟುಂಬ. ಕುಟುಂಬದಲ್ಲಿ ಹೆಚ್ಚು ಏರುಪೇರಾಗ್ತಕ್ಕಂಥದ್ದು ಸ್ವಾಭಾವಿಕ. ಅಂದರೆ ನಾವು ಕಾರ್ಯಕ್ರಮಕ್ಕೆ ಕರೆದು ಬಂದಿದ್ವಿ, ಬಂದಿದ್ದಾರೆ, ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತೀವಿ. ಆದರೆ ಇನ್ನು ಮಹದೇವಪ್ಪನವ್ರು ಬಂದಿಲ್ಲ, ಪ್ರಾರಂಭ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಒಂದು ಕಾರ್ಯಕ್ರಮ ಇದೆ, ನಮ್ಮ ಪರಿಸ್ಥಿತಿನೂ ಹಂಗೆ ಆಗಿದೆ. ಇಲ್ಲಿ ಮುಗಿಸೋದು ಅಲ್ಲಿಗೆ ಹೋಗೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅಂತ ಒಟ್ಟಾರೆ ಎರಡು ಕಡೆನೂ ಅಟೆಂಡ್ ಮಾಡ್ತೀವಿ.
ಅಲ್ಲ ಸರ್, ಈಗ ಮನಸ್ತಾಪ ಇವೆಲ್ಲ ಸರಿಯಾದವು ಸರ್. ಈಗ ಚರ್ಚೆ ಅಲ್ಲೆಲ್ಲ ಕರೆದು ಮಾತಾಡಿದ್ರೆ ಅವ್ರ ಜೊತೆ ಏನಾರ ಆಯ್ತು ಸರ್?
ಈಗ ನಾವು ಈಗ ನಾವಿಬ್ಬರು ಹೆಂಗಿದ್ವಿ, ನಿಮ್ಮ ಎದುರುಗಡೆ ಹೆಂಗಿದ್ವಿ
ಈಗ ಬಿಡಿ ಸರ್, ಈಗ
ಎದುರುಗಡೆ ಇದ್ರೆ ಅದರಿಂದ ಆಚೆಗೆ.
ಅದೇ ಥರ ಅಂತ ತಿಳ್ಕೊಬೇಕಿನ್ನ.
ಹಂಗೆ ತಿಳ್ಕೊಬೇಕು ನಾವು.
ಹೌದು. ಮತ್ತೆ ಈಗ ನಿನ್ನೆನೂ ಶಿವಕುಮಾರ್ ಮನೆಗೆ ಹೋದ್ವಿ, ನಿಮ್ಮ ಮಾಧ್ಯಮದವರೆಲ್ಲ ನಿಂತಿದ್ರು.
ಸುಪ್ರಿಯಾ ಕಾಮತ್ ಪೌಲ್ಟ್ರಿ ಫೀಡ್ ಬಿಸ್ನೆಸ್ನಲ್ಲಿ ವರ್ಷಕ್ಕೆ 12 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಎದುರುಗಡೆ ಹೆಂಗೆ ಮಾತಾಡಿದ್ವಿ, ಒಬ್ರಿಗೊಬ್ರು ಕೈ ಕೊಟ್ಕೊಂಡು ಖುಷಿಯಾಗಿ ಬೆಂತಟ್ಟಿ ಮಾತಾಡಿ ಆಯಿತು. ನೋಡ್ಕೊಂಡು ಬಂದ್ರೆ ಅವರೇ ಹೇಳಿದ್ರು, ನಾನೇನು ಹೇಳಲಿಲ್ಲ ಮೀಡಿಯಾಕ್ಕೆ. ಈಗಲೂ ನಿಮ್ಮ ಎದುರಿಗೆ ಸಮ್ಮುಖದಲ್ಲೇ ಇಬ್ಬರು ಹೆಂಗೆ ಮಾತಾಡಿದ್ವಿ, ಹೌದಲ್ವಾ?
ಮೇಲ್ನೋಟಕ್ಕೆ ಚೆನ್ನಾಗಿದ್ದೀರ ಅಂತ.
ಮೇಲ್ನೋಟಕ್ಕೆ ಅಂತ ನಿಮ್ಮ ಭಾವನೆ ಇರ್ಬೋದು, ಬಟ್ ಆದರೆ ನಾವು ನಡ್ಕೊಂಡದ ರೀತಿ ನೀತಿ ಆಗಿತ್ತು. ಮನಸ್ಸು ಬಿಚ್ಚಿ ಪ್ರಾಮಾಣಿಕವಾಗಿ ಒಬ್ಬರು ಎಲ್ಲರೂ ಒಟ್ಟಿಗೆ ಹೋಗಬೇಕು ಕುಟುಂಬದಲ್ಲಿ ಅಂತಕ್ಕಂಥ ಮನೋಭಾವನೆಯಿಂದಲೇ ಅವ್ರ ಹತ್ರ ನಾವು ನಡ್ಕೊಂಡಿದ್ದೇನೆ ಹೊರತು ಒಳಗೊಂದು ಹೊರಗೊಂದು ಇಟ್ಕೊಂಡ್ರೆ ಏನು ಉಪಯೋಗ ಇಲ್ಲ ಈ ರಾಜಕಾರಣದಲ್ಲಿ. ಏನಾದರೂ ನೇರವಾಗಿ ಫ್ರ್ಯಾಂಕಾಗಿ ಫ್ರೀಯಾಗಿ ಮಾತಾಡೋದಿದೆಯಲ್ಲ, ಅದೇ ಒಳ್ಳೆಯದು.